ಇಡೀ ಸದನದ ಘನತೆಯನ್ನ ಪೂರ್ತಿ ಕುಗ್ಗಿಸುವಂತ ವಿದ್ಯಮಾನಗಳು ನಿನ್ನೆ ನಡೆದಿದೆ. ಮೂಲ ಭಾಷಣ ಮಾಡಿರುವಂತಹ, ಹೇಳಿಕೆ ಕೊಟ್ಟಿರುವಂತಹ, ಅದರ ಆ ಕಾರಣಕ್ಕೆ ಎಫ್ ಐ ಆರ್ ಹಾಕಿಸ್ಕೊಂಡಿರುವಂತಹ ಹರೀಶ್ ಪೂಂಜಾ ಸದನದಲ್ಲಿ ಕೂತ್ಕೊಂಡಿದ್ದಾರೆ. ಯಾಕೆ ವಿಧಾನಸೌಧದ ಒಳಗಡೆ ಇದ್ದಂಥ ಗೃಹ ಇಲಾಖೆಯ, ಪೊಲೀಸ್ ಇಲಾಖೆಯ ಅಧಿಕಾರಿ ಈ ಸಂಬಂಧಪಟ್ಟ ಮಾಹಿತಿಯನ್ನ ಸಂಗ್ರಹ ಮಾಡಿ ಗೃಹ ಸಚಿವರಿಗೆ ಕೊಡಲಿಲ್ಲ? ಯಾವುದಾದ್ರೂ ಒಂದು ಸಾಮಾನ್ಯ ಒಂದು ಕ್ಲಬ್ಬಿನ ಮಹಾಸಭೆ ಅಂತ ಭಾವಿಸಬೇಕು ಅಥವಾ ವಿಧಾನಸಭೆಯ ಅಧಿವೇಶನ ಅಂತ ಭಾವಿಸಬೇಕು ಅಂತ ನಮ್ಗೆ ಇವತ್ತು ಕನ್ಫ್ಯೂಷನ್ ಆಗಿದೆ. ಹರೀಶ್ ಪೂಂಜಾ ಅವರನ್ನ ಅರೆಸ್ಟ್ ಮಾಡಬೇಕಾ, ನಿಮ್ಮ ಅನುಮತಿ ಇದೆಯಾ ಅಂತ ಆದ್ರೂ ಕೇಳಬೇಕಿತ್ತಲ್ವ? ಶಾಸಕರಿಗೆ, ಶಾಸನಸಭೆ ಸದಸ್ಯರಿಗೆ ವಾಟ್ಸಪ್ ನೋಡ್ಕೊಂಡು ಬಂದು ಮಾತಾಡಬೇಡಿ, ಕನಿಷ್ಠ ಮಾಹಿತಿಗಳನ್ನು ಇಟ್ಕೊಂಡಾದ್ರೂ ಮಾತಾಡಿ, ಅಧಿಕೃತವಾದ ದಾಖಲೆಗಳನ್ನು ಇಟ್ಕೊಂಡು ಮಾತಾಡಿ ಅಂತದ್ದು ಕೂಡ ಸ್ಪೀಕರ್ ಸಾಹೇಬರು ಹೇಳಬೇಕು. ಈಗ ವಿಧಾನಸಭೆ ಒಳಗಡೆ ಕೂಡ ಕೇರಳವನ್ನು ಒಂದು ಶತ್ರು ರಾಷ್ಟ್ರ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಪಾಕಿಸ್ತಾನಕ್ಕೆ ಸಮೀಕರಿಸಿ ಮಾತಾಡ್ತಾರೆ. ಈ ಬಾರಿಯ ಅಧಿವೇಶನ ಎಲ್ಲವನ್ನ ಮೀ ಬಿಟ್ಟು ಈಗ ಧರ್ಮಸ್ಥಳದ ವಿಚಾರದ ಪರ ವಿರುದ್ಧದ ವಾಗ್ವಾದಕ್ಕೆ ಇವತ್ತು ಒಂದು ವೇದಿಕೆ ಆಗಿದೆ. ಅದರಲ್ಲಿ ಕೂಡ ಪರ ವಿರುದ್ಧ ಅನ್ನೋದಕ್ಕಿಂತ ಆ ಇಡೀ ವಿಧಾನಸಭೆ ಇವತ್ತು ಏಕಮುಖವಾಗಿ ಧರ್ಮಸ್ಥಳದ ಆ ಆಡಳಿತಾಧಿಕಾರಿ ಅಥವಾ ಧರ್ಮಸ್ಥಳದಲ್ಲಿರುವಂಥ ದೊಡ್ಡವರ ಪರವಾಗಿ ನಿಂತಿರುವಂಥದ್ದು ಮತ್ತು ಹೋರಾಟಗಾರರನ್ನ ಎಸ್ ಐ ಟಿ ತನಿಖೆಯನ್ನು ಟಾರ್ಗೆಟ್ ಮಾಡೋ ರೀತಿಯಲ್ಲಿ ನಡೀತಾ ಇದೆ. ಅದರಲ್ಲಿ ಆಡಳಿತ ವಿರೋಧ ಪಕ್ಷ ಅನ್ನುವಂಥ ಭೇದ ಭಾವ ಇಲ್ಲದೆ ಆ ರೀತಿಯಾದಂಥ ನಡವಳಿಕೆಗಳು ಕಾಣ್ತಾ ಇರುವಂಥದ್ದು ಬಹುಶಃ karnataka ದ ಒಂದು ಸಂಸದೀಯ ಇತಿಹಾಸದಲ್ಲೇ ಪ್ರಥಮ ಬಾರಿ ಒಂದು ಬಹಳ ಮುಖ್ಯವಾದ ವಿಚಾರದಲ್ಲಿ ಪರ ವಿರುದ್ಧ ಇಲ್ಲದೆ ಏಕಮುಖವಾಗಿ ನಿಲ್ತಾ ಇರುವಂತಹದ್ದು ಬಹುಶಃ ಪ್ರಥಮ ಬಾರಿ. ಅದರಲ್ಲಿಯೂ ಕೂಡ ಇವತ್ತು ಇಡೀ ಸದನದ ಘನತೆಯನ್ನ ಪೂರ್ತಿ ಕುಗ್ಗಿಸುವಂಥ ವಿದ್ಯಮಾನಗಳು ನಿನ್ನೆ ನಡೆದಿದೆ. ಇವತ್ತು ವಾಟ್ಸಪ್ನಲ್ಲಿ ಬಂದಂತಹದ್ದು, ಯಾವತ್ತೋ ಆಗಿರುವಂಥ ವಿಷಯಗಳ ಎಡಿಟೆಡ್ ವಿಡಿಯೋಗಳನ್ನು ಹಿಡ್ಕೊಂಡು ಸದನದ ಒಳಗಡೆ ಅದೇ ಸತ್ಯ ಅನ್ನೋ ರೀತಿಯಲ್ಲಿ ಮಾತಾಡುವಂತಹದ್ದು ಮತ್ತು ಅದಕ್ಕೆ ಸರ್ಕಾರ ಅದರ ಮೇಲೆ ಕ್ರಮವನ್ನು, ಆ ವಿಡಿಯೋದ ಆಧಾರದಲ್ಲಿ ಅವರು ಯಾರನ್ನು ಟಾರ್ಗೆಟ್ ಮಾಡಿದಾರೋ ಅವರ ಮೇಲೆ ಕ್ರಮ ಕೈಗೊಳ್ತೀನಿ ಅಂತ ಗೃಹ ಸಚಿವರು ಮಾತಾಡುವಂತಹದ್ದು, ಉಪಮುಖ್ಯಮಂತ್ರಿ ಮಾತಾಡುವಂತಹದ್ದು, ನಮಗೆ ಅಂತೂ ಇವತ್ತು ಅದೊಂದು karnataka ದ ಮಟ್ಟಿಗೆ ಇದೊಂದು ನಾಚಿಕೆಗೇಡಿನ ವಿದ್ಯಮಾನ ಅಂತ ನಮಗೆ ಅನಿಸ್ತದೆ. ಅದರಲ್ಲಿಯೂ ಕೂಡ ನಿನ್ನೆ ಏನು ತಿಮರೋಡಿ ನರೆ ಇವರು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಪ್ಪತ್ತ ನಾಲ್ಕು ಜನರನ್ನ ಕೊಲೆ ಮಾಡಿದ್ದಾರೆ ಅಂತ ಯಾವುದೋ ಒಂದು ಹೇಳಿಕೆಯನ್ನು ನೀಡಿದ್ದಾರೆ ಅಂತ ಒಂದು ಎಡಿಟೆಡ್ video ಇಟ್ಕೊಂಡು ಮಾಡಿದಂಥ ಆಟಗಳೇನಿದೆ ವಿರೋಧ ಪಕ್ಷ, ಅದರಲ್ಲೂ ವಿರೋಧ ಪಕ್ಷದ ನಾಯಕ ಆಗಿರುವಂಥ ಅಶೋಕು, ಬಹಳ ಸಜ್ಜನ ಅಂತ ಅನಿಸ್ಕೊಂಡಿರುವಂಥ ಸುರೇಶ್ ಕುಮಾರ್, ಇಂಥವರೆಲ್ಲ, ಸುನೀಲ್ ಕುಮಾರ್ ಇವರೆಲ್ಲ ಮಾಡಿರುವಂಥ ಒಂದು ಇದೇನಿದೆ ಅವರ ನಡವಳಿಕೆಗಳು, ಅವರಲ್ಲಿ ಮಾತಾಡಿರುವಂತಹದ್ದು ತೀರಾ ಅತಿಯಾಯಿತು ಅನ್ನುವಂಥದ್ದು ಮತ್ತು ಅವರಿಗೆ ಯಾವುದೇ ರೀತಿಯ ಸಾಮಾಜಿಕ ಬದ್ಧತೆ, ಅರಿವಿನ ಕೊರತೆ ಎಲ್ಲವೂ ಕೂಡ ಎದ್ದು ಕಾಣ್ತದೆ. ಗೃಹ ಸಚಿವರು ಕೂಡ ಆ ನಿಟ್ಟಿನಲ್ಲಿ ಅವರು ಅದಕ್ಕೆ ಪ್ರತಿಕ್ರಿಯಿಸಿರುವುದು ಕೂಡ ಸರ್ಕಾರದ ಘನತೆಗೆ ತಕ್ಕುದಾಗಿಲ್ಲ ಅನ್ನುವಂಥದ್ದು ಮತ್ತು ಗೃಹ ಇಲಾಖೆಗೆ ಅದೊಂದು ಕಪ್ಪು ಚುಕ್ಕೆ ಅನ್ನೋ ರೀತಿಯಲ್ಲಿ ಕೂಡ ನಿನ್ನೆ ನಡೆಯಿತು. ಈ ಎಲ್ರಿಗೂ ಅದು ಗೊತ್ತಿದ್ದಂಥ video. ಯಾಕೆಂದರೆ ಅದನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹರೀಶ್ ಪೂಂಜಾ ಈ ರೀತಿಯ ಭಾಷಣ ಮಾಡಿದ್ದು ಆಗಲೇ ಅದು ಬಹಳ ದೊಡ್ಡ ಸುದ್ದಿಯಾಗಿತ್ತು. ಸಾಮಾಜಿಕ ಜಾಲತಾಣ ಮಾತ್ರ ಅಲ್ಲ, ಮುಖ್ಯವಾಹಿನಿಯ ಟಿ ವಿ, ಮುಖ್ಯವಾಹಿನಿಯ ಪತ್ರಿಕೆಗಳೆಲ್ಲ ದೊಡ್ಡ ಸುದ್ದಿಯಾಗಿತ್ತು. ಎಫ್ ಐ ಆರ್ ಕೂಡ ಆಗಿತ್ತು. ಅದಕ್ಕೆ ಅವರು ಹೈಕೋರ್ಟಿಗೆ ಹೋಗಿ ಪೂಂಜಾ ಅದಕ್ಕೆ ತಡೆಯಾಜ್ಞೆಯನ್ನು ಕೂಡ ತಂದಿರುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ಸಂಗತಿ. ಇಂಥ ಒಂದು ಆವಾಗಲೇ ಒಂದು ಎರಡು ವರ್ಷದ ಹಿಂದೆ ಬಹಳಷ್ಟು ವೈರಲ್ ಆಗಿದ್ದ ಸುದ್ದಿ ಆಗಿದ್ದಂತಹ ಒಂದು ವಿಡಿಯೋವನ್ನ ಇವತ್ತು ಮತ್ತೆ ತೋರಿಸಿದಾಗ ಅದು ಹೊಸ video ಅನ್ನೋ ರೀತಿಯಲ್ಲಿ ಮತ್ತು ಅದನ್ನು ಬೇರೆಯವರು ಯಾರೋ ಅದನ್ನು ಉಲ್ಲೇಖಿಸಿ ತಿಮರೋಡಿ ಮಾತಾಡಿದ್ದನ್ನು ಹಿಡ್ಕೊಂಡು ಆತನನ್ನು ಬಂಧನ ಮಾಡಬೇಕು ಅಂತ ಆಗ್ರಹಿಸಿದ್ರಲ್ಲ, ಮುಖ್ಯಮಂತ್ರಿಯನ್ನ ಕೊಲೆಗಾರರು ಅಂತ ಹೇಳಿದ್ದಾರೆ ಅಂತ ಇವರೆಲ್ಲ ವಿರೋಧ ಪಕ್ಷದವರು ಮಾತಾಡಿದ್ರಲ್ಲ, ಇದು ಇದು ಯಾವ ಮಟ್ಟಕ್ಕೆ? ಅದರಲ್ಲಿ ಕೂಡ ಅದನ್ನು ಮೂಲ ಮೂಲ ಭಾಷಣ ಮಾಡಿರುವಂತಹ ಹೇಳಿಕೆ ಕೊಟ್ಟಿರುವಂತಹ ಅದಕ್ಕೆ ಆ ಕಾರಣಕ್ಕೆ ಎಫ್ I R ಹಾಕಿಸ್ಕೊಂಡಿರುವಂತಹ ಹರೀಶ್ ಪೂಂಜಾ ಸದನದಲ್ಲಿ ಕೂತ್ಕೊಂಡಿದ್ದಾರೆ. ಅವರೇ ಪಕ್ಷದ ಮುಖಂಡರುಗಳು, ಅವರದೇ ಪಕ್ಷದ ನಾಯಕರುಗಳು ಆ video ಇಟ್ಕೊಂಡು ತಿಮರೋಡಿಯನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಮಾತಾಡ್ತಾ ಇದ್ದಾರೆ. ಏನಿದ್ರೆ ಅರ್ಥ ಆಯ್ತಲ್ಲ? ಈಗ ಆ ನಂತರ ಅವರೆಲ್ಲ ಮಾತಾಡಿದ್ರು. ಗೃಹ ಸಚಿವರು ಆದ್ರೂ ಒಂದಿಷ್ಟು ಎಚ್ಚರದಿಂದ ಇರಬೇಕಿತ್ತು. ಗೃಹ ಸಚಿವರು ಅಂದ್ರೆ ಅವರು ಸಾಮಾನ್ಯ ಅಲ್ಲ, ಎಲ್ಲಾ ಇಲಾಖೆಗಳಿಗಿಂತಲೂ ಪವರ್ ಪವರ್ಫುಲ್ ಮತ್ತು ಅದು ಇಪ್ಪತ್ನಾಲ್ಕು ಗಂಟೆ ಅತ್ಯಂತ ಎಚ್ಚರದಲ್ಲಿರುವಂಥ ಒಂದು ಇಲಾಖೆ ಯಾವುದಿದ್ರೆ ಅಂದ್ರೆ ಗೃಹ ಇಲಾಖೆ. ಆ ಗೃಹ ಇಲಾಖೆಗೆ ಅದರದೇ ಆದಂಥ ಗುಪ್ತಚರ ವಿಭಾಗ, ಬೇರೆ ಬೇರೆ ರೀತಿಯ ನೆಟ್ವರ್ಕ್ಗಳಿದೆ. ಅಂತ ವಿಚಾರ ಈಗ ಗೃಹ ಇಲಾಖೆಗೆ ಸಂಬಂಧಪಟ್ಟು ಗೃಹ ಮಂತ್ರಿಗಳಿಗೆ ಪ್ರಶ್ನೆಯನ್ನ ಕೇಳುವಾಗ ಅವರಿಗೆ ಹತ್ತು ನಿಮಿಷದಲ್ಲಿ ಮಾಹಿತಿಗಳು ಸಿಗ್ತದೆ. ಎಲ್ಲಾ ಇಲಾಖೆಗೆ ಸಂಬಂಧಪಟ್ಟ ಒಬ್ಬೊಬ್ಬ ಅಧಿಕಾರಿ ವಿಧಾನಸೌಧದ ಒಳಗಡೆ ಈ ಚರ್ಚೆಗಳು ನಡೆಯುವಾಗ, ಅಧಿವೇಶನ ನಡೆಯುವಾಗ ವಿಧಾನಸೌಧದ ಹೌಸ್ನ ಒಳಗಡೆ ಬಂದು ಕೂತಿರ್ತಾರೆ. ಅವರ ಇಲಾಖೆಗೆ ಸಂಬಂಧಪಟ್ಟ ಯಾವುದಾದ್ರೂ ಪ್ರಶ್ನೆಗಳು ಅಥವಾ ಚರ್ಚೆಗಳು ನಡೆದಾಗ ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ತಕ್ಷಣ ಅವರು ಕಲೆಕ್ಟ್ ಮಾಡಿಕೊಂಡು ಅವರ ಇಲಾಖೆಯ ಸಚಿವರುಗಳಿಗೆ ಅದನ್ನು ಲಿಖಿತ ರೂಪದಲ್ಲಿ ಕೊಡ್ತಾರೆ. ಅದರ ಆಧಾರದಲ್ಲಿ ಅವರು ಅದಕ್ಕೆ ಕ್ಲಾರಿಫಿಕೇಶನ್ ಕೊಡೋದು, ಉತ್ತರ ಕೊಡುವಂಥದ್ದು ಮಾಡ್ತಾರೆ. ಆದರೆ ನಿನ್ನೆ ಈ ವಿಚಾರ ಬೆಳಿಗ್ಗೆಯಿಂದ ಚರ್ಚೆ ಆಗಿದೆ. ವಿಧಾನಸೌಧದ ಹೊರಗಡೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ. ವಿಧಾನಸೌಧದ ಒಳಗಡೆ ವಿರೋಧ ಪಕ್ಷದ ನಾಯಕ ಅಶೋಕ್ ಸೇರ್ಕೊಂಡು ಎಲ್ಲರೂ ಮುಗಿಬಿದ್ದಿದ್ದಾರೆ. ಅದಕ್ಕೆ ಉತ್ತರ ಕೊಡುವಷ್ಟು ಬೇಕಾದಷ್ಟು ಕಾಲಾವಕಾಶ ಇತ್ತು. ಯಾಕೆ ವಿಧಾನಸೌಧದ ಒಳಗಡೆ ಇದ್ದಂಥ ಗೃಹ ಇಲಾಖೆಯ, ಪೊಲೀಸ್ ಇಲಾಖೆಯ ಅಧಿಕಾರಿ ಈ ಸಂಬಂಧಪಟ್ಟ ಮಾಹಿತಿಯನ್ನ ಸಂಗ್ರಹ ಮಾಡಿ ಗೃಹ ಸಚಿವರಿಗೆ ಕೊಡ್ಲಿಲ್ಲ? ಗೃಹ ಸಚಿವರಾದ್ರೂ ಯಾಕೆ ತನಗೆ ಸಂಬಂಧಪಟ್ಟ ಅಧಿಕಾರಿ ಹತ್ರ ಇದನ್ನು ಕೇಳಲಿಲ್ಲ? ಮತ್ತು ಇದನ್ನೆಲ್ಲ ನಾನು ಮಾಹಿತಿ ನಾನು ಸಂಗ್ರಹ ಮಾಡಿ ಆನಂತರ ಉತ್ತರಿಸ್ತೀನಿ ಅಂತ ಹೇಳೋದ್ರ ಬಿಟ್ಟು, ಇಲ್ಲ ಇಂಥದ್ರ ಮೇಲೆ ನಾವು ಕ್ರಮ ಕೈಗೊಳ್ತೀನಿ, ತಿಮರೋಡಿಯ ಮೇಲೆ ಆಕ್ಷನ್ಗೆ ನಾನು ಪೊಲೀಸ್ ಇಲಾಖೆಗೆ ಸೂಚನೆ ಕೊಡ್ತೀನಿ ಅಂತ ಮಾತಾಡ್ತಾ ಇದ್ರೆ ಏನರ್ಥ? ಅದನ್ನೊಂದು ಯಾವುದಾದ್ರೂ ಒಂದು ಸಾಮಾನ್ಯ ಒಂದು ಕ್ಲಬ್ಬಿನ ಮಹಾಸಭೆ ಅಂತ ಭಾವಿಸಬೇಕು ಅಥವಾ ವಿಧಾನಸಭೆಯ ಅಧಿವೇಶನ ಅಂತ ಭಾವಿಸಬೇಕು ಅಂತ ನಮ್ಗೆ ಇವತ್ತು ಕನ್ಫ್ಯೂಷನ್ ಆಗಿದೆ. ಇದರಲ್ಲಿ ಎಲ್ಲರ ತಪ್ಪು ಕೂಡ ಇದೆ. ಬಹುಶಃ ಎಲ್ಲರೂ ತಪ್ಪನ್ನು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇರ್ಬೋದು, ಗೃಹ ಸಚಿವರು ಇರ್ಬೋದು ಮತ್ತು bjp ಪಕ್ಷ ಇಡಿಯಾಗಿ ಇವರೆಲ್ಲರೂ ಕೂಡ ಬಹುಶಃ ಪರಸ್ಪರ ಶಾಮೀಲಾಗಿ ಇಂಥ ಒಂದು ಸೀನನ್ನು ಕ್ರಿಯೇಟ್ ಮಾಡ್ತಾರೆ ಅಂತ ಅನಿಸ್ತದೆ. ಇದೆಲ್ಲ ಮಾಹಿತಿಯ ಕೊರತೆ ಅಂತ ಅನಿಸ್ತಾ ಇಲ್ಲ ನನಗೆ. ಯಾಕೆಂದ್ರೆ ಹರೀಶ್ ಪೂಂಜಾ ಕೂಡ ಸಂಜೆವರೆಗೆ ಮೌನವಾಗಿ ಕೂತಿದ್ದಾರೆ. ಇದೆಲ್ಲ ನಡೀತಾ ಇರುವಾಗ ಕನಿಷ್ಠ ತನ್ನ ಪಕ್ಷದವರು ಆ ವಿಚಾರ ಇಟ್ಕೊಂಡು ಗಲಾಟೆ ಮಾಡುವಾಗ ತಮ್ಮ ಪಕ್ಷದ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರ ಕಿವಿಯಲ್ಲಿ ಬಂದು ಹೇಳ್ಬೋದಿತ್ತು, ಇದು ಬೇಡ, ಇದು ವಿಷಯ ಬೇರೆ ಅಂತ. ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಒಂದು ಪತ್ರಿಕಾಗೋಷ್ಠಿಯ ವಿಡಿಯೋವನ್ನ ಮಾತು ಹಿಡ್ಕೊಂಡು ವಿರೋಧ ಪಕ್ಷದ ನಾಯಕ ಅಶೋಕ್ ಮಾತಾಡುವಾಗ ಸ್ಥಳೀಯ ಶಾಸಕನ ಹತ್ರ ಕೇಳೋದಿಲ್ವಾ? ಅಲ್ಲ ಇದಾರಲ್ಲ, ಅವ್ರದೇ ಪಕ್ಷದ ಶಾಸಕ ಅಲ್ವಾ ಪೂಂಜಾ, ಕೇಳ್ಬೇಕಿತ್ತಲ್ಲ ಯಾಕೆ? ಬಹುಶಃ ಎಲ್ಲರೂ ಸೇರ್ಕೊಂಡು ಇದನ್ನು ಇಡೀ ಧರ್ಮಸ್ಥಳ ಗ್ರಾಮದ ಅಪರಾಧ ಪ್ರಕರಣಗಳಿಗೆ ಸಂಬಂಧಪಟ್ಟ ತನಿಖೆ ಎಸ್ ಐ ಟಿ ಇರ್ಬೋದು ಅಥವಾ ಜನಚಳವಳಿ ಇರ್ಬೋದು, ಮತ್ತು ಈಗ ಆನೆಮಾವು ತಂದು, ಪದ್ಮಲ ತಂದು, ಅದೇ ರೀತಿ ವೇದವಲ್ಲಿ, ಸೌಜನ್ಯ ಪ್ರಕರಣಗಳು ಇದೆಲ್ಲವೂ ಕೂಡ ಮರು ತನಿಖೆ ಆಗಬೇಕು, ಭೂ ಹಗರಣಗಳ ಬಗ್ಗೆ ತನಿಖೆ ಆಗಬೇಕು ಅಂತ ಜನ ಆಗ್ರಹಿಸ್ತಾ ಇದ್ದಾರಲ್ಲ, ಒಟ್ಟು ಇದನ್ನು ದಿಕ್ಕು ತಪ್ಪಿಸಲಿಕ್ಕೆ ಮಾಡ್ತಾ ಇರುವಂಥ ಒಂದು ಯೋಜನಾಬದ್ಧ ಪಿತೂರಿ ಅಂತ ಅನಿಸ್ತದೆ. ಅದಕ್ಕಾಗಿ ಅನಗತ್ಯವಾಗಿ ಇಂಥ ವಿಚಾರಗಳನ್ನ ಅಲ್ಲಿ ತಂದು ಒಟ್ಟು ಗೊಂದಲಗಳನ್ನ ಸೃಷ್ಟಿಸಿ ಹೋರಾಟಗಾರರನ್ನ ಹತ್ತಿಕ್ಕುವ, ಅವರ ಬಾಯನ್ನ ಮುಚ್ಚಿಸುವ, ಜನರನ್ನ ಭಯಗೊಳಿಸುವಂಥ ಒಂದು ಷಡ್ಯಂತ್ರ, ನಿಜವಾದ ಷಡ್ಯಂತ್ರ ಇದರಲ್ಲಿ ಇದೆ ಅಂತ ಅನಿಸ್ತದೆ. ಮತ್ತು ಬಹಳ ಪ್ರಧಾನವಾಗಿ ಈಗ ತಿಮರೋಡಿ ಮೇಲೆ ಕ್ರಮಕ್ಕೆ bjp ಆಗ್ರಹ ಮಾಡಿದ್ರಲ್ಲ, ವಿರೋಧ ಪಕ್ಷದ ನಾಯಕ ಅಶೋಕ್, ಸುರೇಶ್ ಕುಮಾರ್, ಸುನೀಲ್ ಎಲ್ಲ ಎದ್ದು ನಿಂತು ಹೇಳಿದ್ರಲ್ಲ, ಆತನನ್ನು ಯಾಕೆ ನೀವು ಆಕ್ಷನ್ ತಗೊಳ್ಳಲ್ಲ, ಯಾಕೆ ಬಂಧಿಸಲ್ಲ ಅಂತ ಕೇಳಿದ್ರಲ್ಲ, ಮುಖ್ಯಮಂತ್ರಿ ಮೇಲೆ ಕೊಲೆ ಪ್ರಕರಣ ಆರೋಪ ಹಾಕಿದ್ದಾರೆ ಅಂತ. ಸರಿ, ಅದು ಕಠಿಣವಾದಂಥ ಕ್ರಮಕ್ಕೆ ಅರ್ಹವಾದಂಥ ಪ್ರಕರಣ ಅಂತ ವಿರೋಧ ಪಕ್ಷವೇ ಇಡಿಯಾಗಿ bjp ಹೇಳಿರುವಾಗ ಈಗ ಅದು ಆ ಮಾತು ಆರೋಪ ಮಾಡಿರೋದು ಪೂಂಜಾ ಅಂತ ಗೊತ್ತಾದ ಮೇಲೆ ಇವರು ಕೇಳಬೇಕಿತ್ತಲ್ಲ, ಆಳುವ ಆಳುವ ಪಕ್ಷ ಪಕ್ಷ ಗೃಹ ಸಚಿವರು ಮತ್ತು ಆಳುವ ಪಕ್ಷದ ಮುಖಂಡರುಗಳು ಕೇಳಬೇಕಿತ್ತಲ್ಲ, ಅಶೋಕ್ ಅವರೇ ಈಗೇನು ಹರೀಶ್ ಪೂಂಜಾ ಅವರನ್ನ ಅರೆಸ್ಟ್ ಮಾಡಬೇಕಾ, ನಿಮ್ಮ ಅನುಮತಿ ಇದೆಯಾ ಅಂತ ಆದ್ರೂ ಕೇಳಬೇಕಿತ್ತಲ್ವ? ಅಥವಾ ನೀವು ಇದನ್ನು ಖಂಡಿಸಿ, ನೀವೆಲ್ಲರೂ ಕೂಡ ಸಾಮೂಹಿಕವಾಗಿ ಒಂದು ಖಂಡಿಸಿ ಒಂದು ನಿರ್ಣಯವನ್ನ ವಿಧಾನಸಭೆಯಲ್ಲಿ ತಗೊಳ್ಳೋಣ ಹರೀಶ್ ಪೂಂಜಾ ಅವರ ಮಾತಿನ ವಿರುದ್ಧ ಅಂತ ಆದ್ರೂ ಕೂಡ ಒಂದು ಮಾತಾಡಬೇಕಿತ್ತು. ಒಂದು ಸಾಮಾನ್ಯ ರಾಜಕಾರಣ, ಸಾಮಾನ್ಯ ಪೊಲಿಟಿಕ್ಸ್ ಅನ್ನು ಕೂಡ congress ಪಕ್ಷ ಒಂದು ಆಡಳಿತ ಪಕ್ಷವಾಗಿ ಮಾಡಲಿಲ್ಲ. ಸದನದ ಒಳಗಡೆ ವಿರೋಧ ಪಕ್ಷಗಳೇ ಇಲ್ಲ, ಕನಿಷ್ಠ ಸ್ಪೀಕರ್ ಆದ್ರು ಈ ಮಾತುಗಳೇನಿದೆ ನಿನ್ನ ಆಗಿರುವಂಥ ಈ ಅನಗತ್ಯ ಮಾತುಗಳು ಅದೊಂದು ಕಳಂಕದ ರೀತಿಯಲ್ಲಿ ದಾಖಲೆಗಳಿಗೆ ಹೋಗಿದೆ, ಕಡತಕ್ಕೆ ಹೋಗಿದೆ. ಕನಿಷ್ಠ ಅದನ್ನಾದರೂ ತೆಗೆಸುವಂಥ ಪ್ರಯತ್ನವನ್ನು ಮಾಡಬೇಕು. ಮತ್ತು ಶಾ ಶಾಸಕರಿಗೆ, ಶಾಸನಸಭೆ ಸದಸ್ಯರಿಗೆ ವಾಟ್ಸಪ್ ನೋಡ್ಕೊಂಡು ಬಂದು ಮಾತಾಡಬೇಡಿ, ಕನಿಷ್ಠ ಮಾಹಿತಿಗಳನ್ನು ಇಟ್ಕೊಂಡಾದ್ರೂ ಮಾತಾಡಿ, ಅಧಿಕೃತವಾದ ದಾಖಲೆಗಳನ್ನು ಇಟ್ಕೊಂಡು ಮಾತಾಡಿ ಅಂತದ್ದು ಕೂಡ ಸ್ಪೀಕರ್ ಸಾಹೇಬರು ಹೇಳಬೇಕು. ಯಾಕೆಂದ್ರೆ ಅದೇ ಸಂದರ್ಭದಲ್ಲಿ ನಿನ್ನೆ ಮತ್ತೆ ಇವರು ಮಾತಾಡ್ತಾ ನಮ್ಮ ಸುರತ್ಕಲ್ ಶಾಸಕ ಭರತ್ ಶೆಟ್ಟಿ ಅವ್ರು, ಇನ್ನೊಂದು ಹರೀಶ್ ಪೂಂಜಾ ಅವರು ಕೂಡ ಏನು ಮಾತಾಡಿದ್ರು, ಮಾತಾಡ್ತಾ ಹೇಳ್ತಾರೆ ಕೇರಳ ಇದರ ಹಿಂದೆ ಪಾಕಿಸ್ತಾನದ ಮೀಡಿಯಾಗಳಲ್ಲಿ ಬಂದಿದೆ, ಅಲ್ ಜಜೀರಾದಲ್ಲಿ ಬಂದಿದೆ, ತಮಿಳುನಾಡಿನ ಮೀಡಿಯಾದಲ್ಲಿ, ಕೇರಳದ ಮೀಡಿಯಾದಲ್ಲಿ ಬಂದಿದೆ. ಕೇರಳದ ವಿಧಾನಸಭೆಯ ಅಧಿವೇಶನದಲ್ಲಿ ಸದನದಲ್ಲಿ ಕರ ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟು ನಿರ್ಣಯವನ್ನು ತಗೊಂಡಿದ್ದಾರೆ ಅಂತ ಹೇಳಿದ್ರು. ಎಲ್ಲಿ ತಗೊಂಡ್ರು? ಕೇರಳವನ್ನು ಇವತ್ತು ಒಂದು ಶತ್ರು ರಾಷ್ಟ್ರ ಥರ ತೋರಿಸ್ತಾ ಇದ್ದಾರೆ. ಕೇರಳವನ್ನು ಪಾಕಿಸ್ತಾನಕ್ಕೆ ಸಮೀಕರಣ ಮಾಡಿಕೊಂಡು bjp ಮಾತಾಡ್ತಾರೆ. ಬೀದಿಯಲ್ಲಿ ಮಾತಾಡಿ ಆಯಿತು, ಇವರ ಸಂಘ ಪರಿವಾರದ ಬಜರಂಗ ದಳದ ವೇದಿಕೆಯಲ್ಲಿ ಮಾತಾಡಿ ಆಯಿತು. ಈಗ ವಿಧಾನಸಭೆ ಒಳಗಡೆ ಕೂಡ ಕೇರಳವನ್ನು ಒಂದು ಶತ್ರು ರಾಷ್ಟ್ರ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಪಾಕಿಸ್ತಾನಕ್ಕೆ ಸಮೀಕರಿಸಿ ಮಾತಾಡ್ತಾರೆ. ಯಾವುದೇ ಆಧಾರ ಇಲ್ಲ, ಅಂಥದ್ದು ಯಾವುದು ಕೂಡ ಕೇರಳದ ವಿಧಾನಸಭೆಯ ಒಳಗಡೆ ಆಗಿಲ್ಲ. ಇವತ್ತು ಕೇರಳದ ವಿರುದ್ಧ ಇಲ್ಲಿಯ ಜನರನ್ನು ಎತ್ತಿಕಟ್ಟಿಸುವಂಥ ಈ ಪ್ರಯತ್ನದಿಂದ ಪರಸ್ಪರ ಒಂದು ಒಕ್ಕೂಟ ವ್ಯವಸ್ಥೆ ಒಳಗಡೆ, ಒಂದು ದೇಶದ ಒಳಗಡೆ ಇರುವಂಥ ಎರಡು ರಾಜ್ಯಗಳ ಮಧ್ಯೆ ಇವತ್ತು ಬಿರುಕನ್ನು ತರುವಂಥ ಪ್ರಯತ್ನವನ್ನು ಕೂಡ ನಿನ್ನೆ ವಿಧಾನಸಭೆಯಲ್ಲಿ ಮಾಡಿದ್ದಾರೆ. ಇದೆಲ್ಲ ಕಡತಕ್ಕೆ ಹೋಗಬೇಕಾದಂಥ ವಿಚಾರವ. ಇದಕ್ಕೆಲ್ಲ ಒಂದು ಚೀಮಾರಿ ಹಾಕಬೇಕು ಅಂತ ಸಿದ್ದರಾಮಯ್ಯನವ್ರಿಗೆ ಅನಿಸಲ್ಲ, ಸ್ಪೀಕರ್ ಸಾಹೇಬ್ರಿಗೆ ಅನಿಸಲಿಲ್ಲ ಅಂದ್ರೆ ಹೇಗೆ ಅನ್ನುವಂಥ ಪ್ರಶ್ನೆಗಳು ನಮ್ಮ ಮುಂದೆ ಇದೆ. ಇದನ್ನೆಲ್ಲವನ್ನು ಕೂಡ ಜನ ಗಮನಿಸ್ತಾ ಇದ್ದಾರೆ. ನಾವು ಜನ ಚಳವಳಿಗಳು ಈ ನಿಟ್ಟಿನಲ್ಲಿ ನಮ್ಮ ಹೋರಾಟವನ್ನು ಮತ್ತಷ್ಟು ನಾವು ಸಂಘಟಿತವಾಗಿ ಮುಂದುವರಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ ಹೊರತು ಇಂತಹ ಪಿತೂರಿಗಳಿಗೆ, ಷಡ್ಯಂತ್ರಗಳಿಗೆಲ್ಲ ನಾವು ಅಳುಕುವುದಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.